ನಮಸ್ಕಾರ ಎಲ್ರಿಗೂ, Renu Tastyy YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ನೀವಾಗಲೇ ವಿಡಿಯೋ ಒಳಗೆ ನೋಡಿರ್ಬೋದು, ರಾಗಿ ದೋಸೆ ಮಾಡತ್ತೀನಿ ಇವತ್ತು. ರಾಗಿ ನಿರೋಗಿ ಅಂತ ಹೇಳ್ತಾರೆ, ಅದಕ್ಕೆ ನಾನಿವತ್ತು ರಾಗಿ ದೋಸೆ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಡು ಬರೋಣ ಬರ್ರಿ. ಬೇಕಾಗಿರುವಂಥ ಸಾಮಗ್ರಿ ಒಳಗೆ ನಾನು ಮೊದಲಿಗೆ ಒಂದು ದೊಡ್ಡ ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡೇನಿ. ಅದಕ್ಕೆ 3 ಟೇಬಲ್ ಸ್ಪೂನಷ್ಟು ಸೂಜಿ ರವೆ ಅಥವಾ ವೈಟ್ ರವೆ ಏನಂತೇವಲ್ಲ ಅದನ್ನು ಆ್ಯಡ್ ಮಾಡ್ಕೊಳತ್ತೀನಿ. ಅದ್ರ ಜೊತೆಗೆ 3 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊತೀನಿ. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊತೀನಿ. ಸೊ ನಿಮ್ಗೆ ಎಷ್ಟು ಉಪ್ಪು ಬೇಕಲ್ಲ ಅಷ್ಟನ್ನು ಆ್ಯಡ್ ಮಾಡ್ಕೊರಿ. ಅದಕ್ಕೀಗ ಈಗ ಇದನ್ನು ಚಲೋ ತಂಗ ನೀರು ಹಾಕ್ಕೊಂಡು ಕಲಸ್ಕೊಳ್ತೀನಿ. ಹಿಟ್ಟನ್ನು ಕಲಸ್ಕೊಳ್ಬೇಕಾದ್ರೆ ಆದಷ್ಟು ನೀರು ಜಾಸ್ತಿ ಹಾಕೋರಿ. ಸೊ ನೀರು ಹಾಕ್ಕೊಂಡಷ್ಟು ಗಂಟು ಒಂಚೂರು ಉಳಿಯೋದಿಲ್ಲ. ಸೊ ಒಂಚೂರು ಗಂಟಿಲ್ಲಾರ್ದನೆ ಚಲೋ ತಂಗ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳತೀನಿ. ನೀವು ನೋಡ್ಬೋದು, ಒಂಚೂರು ಗಂಟಿಲ್ಲಾರ್ದನೆ ನಾನು ಕಲಸ್ಕೊಂಡೀನಿ. ಈ ಕಲಸ್ಕೊಂಡಿದ್ದಂಥ ರಾಗಿ ಹಿಟ್ಟಿಗೆ ನಾನೀಗ ಸಣ್ಣದಾಗಿ ಈರುಳ್ಳಿ ಹೆಂಚ್ಕೊಂಡೇನಿ. ಅದನ್ನೀಗ ಈ ರಾಗಿ ಹಿಟ್ಟಿಗೆ ಹಾಕತ್ತೀನಿ. ಅದ್ರ ಜೊತೆಗೆ ಕೊತ್ತಂಬರಿನೂ ಹಾಕಿ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ತೀನಿ. ಈರುಳ್ಳಿ ಮತ್ತು ಕೊತ್ತಂಬರಿ ಹಾಕಿದ ಮೇಲೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ನಾನು ಒಂಚೂರು ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ನಿಮಗೂ ಏನಾದರೂ ಹಿಟ್ಟು ಗಟ್ಟಿಯಾಗಿದ್ದಲ್ಲಿ ನೀರು ಆ್ಯಡ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೊರಿ. ಈಗ ಇದನ್ನು 5ರಿಂದ 10 ನಿಮಿಷ ನೆನೆಲಿಕ್ಕೆ ಬಿಡ್ತೀನಿ. ಹಿಟ್ಟು ನೆನೆಯೋಷ್ಟ್ರೊಳಗೆ ನಾನೀಗ ಕಾಯಿ ಚಟ್ನಿ ಇಲ್ಲ ಕೊಬ್ಬರಿ ಚಟ್ನಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಒಂದು ಬಾಣಲಿ ಒಳಗೆ 1 ಕಪ್ಪಷ್ಟು ಶೇಂಗಾ ಹಾಕಿ ಆದಷ್ಟು ಲೋ ಫ್ಲೇಮ್ ಒಳಗೆ ಹುರ್ಕೊಳ್ತೀನಿ. ಶೇಂಗಾ ಹುರ್ಕೊಂಡಾದ್ಮೇಲೆ ಒಂದು ಪ್ಲೇಟ್ ಒಳಗೆ ಹುರಿದಿದ್ದ ಶೇಂಗಾನ ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಡ್ತೀನಿ. ಈಗ ಇದೇ ಬಾಣಲಿ ಒಳಗೆ ಒಂದು 6ರಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ. ಅದ್ರ ಜೊತೆಗೆ ಒಂದು 4 ಎಲೆ ಕರಿಬೇವು ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಹುರ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಎಲ್ಲ ಚಲೋತ್ತಂಗೆ ಹುರ್ಕೊಂಡಾದ್ಮೇಲೆ ಒಂದು ಜಾರ್ ಒಳಗೆ ಹುರ್ಕೊಂಡಿರುವಂಥ ಶೇಂಗಾ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿನ ಜಾರೊಳಗೆ ಆ್ಯಡ್ ಮಾಡ್ತೀನಿ. ಅದ್ರ ಜೊತೆಗೆ 1 ಕಪ್ಪಷ್ಟು ಹುರಿಗಡಲೆ ತೊಗೊಂಡೀನಿ. ಎಲ್ಲ ನಾವೇನು ಪುಟಾಣಿ ಅಂತೇವಲ್ಲ ಅದನ್ನು ಆ್ಯಡ್ ಮಾಡತ್ತೀನಿ. ಅದ್ರ ಜೊತೆಗೆ ತುರಿದಿರುವಂಥ ಹಸಿ ಕೊಬ್ಬರಿ ಮತ್ತು ಒಂಚೂರು ಕೊತ್ತಂಬರಿ ಆ್ಯಡ್ ಮಾಡೀನಿ. ಹುಣಸೆ ಹಣ್ಣು ಇತ್ತಂದ್ರೆ ಹುಣಸೆ ಹಣ್ಣು ಆ್ಯಡ್ ಮಾಡ್ಕೊರಿ. ಆಮೇಲೆ ಒಂಚೂರು ಶುಂಠಿ ಹಾಕ್ಕೊಂಡೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಜಾರಿಗೆ ಆ್ಯಡ್ ಮಾಡ್ಕೊಳತ್ತೀನಿ. ಈಗ ಒಂಚೂರೇ ಚೂರು ನೀರು ಹಾಕ್ಕೊಂಡು ಈಗ ಇದನ್ನು ಚಲೋ ತಂಗ ರುಬ್ಕೊಳ್ತೀನಿ.
ಚಟ್ನಿನ ಸಣ್ಣಂಗೆ ರುಬ್ಕೊಂಡೇನಿ. ಈಗ ರುಬ್ಕೊಂಡಿರೋ ಚಟ್ನಿನ ಒಂದನ್ನು ಬೌಲೊಳಗೆ ಹಾಕ್ಕೊಂಡು ಸೈಡಿಗೆ ಎತ್ತಿಟ್ಕೊಳ್ತೀನಿ. ಕೊಬ್ಬರಿ ಚಟ್ನಿನೂ ರೆಡಿ ಆಗೈತಿ. ಈಗ ದೋಸೆ ಮಾಡ್ಕೊಳಕ ಸ್ಟವ್ ಮೇಲೆ ಒಂದು ಹಂಚಿಟ್ಕೊಂಡು ಸ್ವಲ್ಪ ಹೊತ್ತು ಬಿಸಿ ಹಾಕಕ್ಕೆ ಬಿಡ್ತೀನಿ. ಅಷ್ಟರೊಳಗೆ ಈ ಈರುಳ್ಳಿಯಿಂದ ಸ್ವಲ್ಪ ಎಣ್ಣೆನ ತವೆ ಮೇಲೆ ಸವರ್ಕೊಳ್ರಿ. ಸೊ ಆದಷ್ಟು ದೋಸೆ ಚಲೋ ತಂಗೆ ಬರ್ತಾವ. ಕಲಸಿದಂಥ ರಾಗಿ ಹಿಟ್ಟನ್ನು ತವೆ ಮೇಲೆ ದೋಸೆ ಹಾಕೊಂಡಂಗೆ ಹಾಕೊಳ್ತಾ ಹೋಗ್ತೀನಿ. ಆದಷ್ಟು ಲೋ ಫ್ಲೇಮ್ ಒಳಗೆ ದೋಸೆ ಹಾಕೋರಿ. ಇದೇ ಥರನ ಮಿಕ್ಕಿದ್ದು ರಾಗಿ ದೋಸೆನೂ ನಾನು ಹಾಕ್ಕೊಳ್ತೀನಿ. ಸೊ ಈಗ ನಾವು ಮಾಡಿರುವಂಥ ರಾಗಿ ದೋಸೆ ಸವಿಯಲು ಸಿದ್ಧ ಆಗೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೆಂಗಾಗೈತಂತ ಕಮೆಂಟ್ ಮೂಲಕ ತಿಳಿಸಿ ಹೇಳ್ರಿ. ಲೈಕ್ ಮತ್ತು ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ನಿಮ್ಮ ಫ್ರೆಂಡ್ಸಿಂದ ಸಬ್ಸ್ಕ್ರೈಬ್ ಮಾಡಿಸ್ರಿ. Renu Tastyy ರುಚಿಯಾದ ಅಡುಗೆ ಸವಿಯೋಣ. ಎಲ್ಲರಿಗೂ ಧನ್ಯವಾದಗಳು.